ಚಿಕ್ಕಮಗಳೂರು ಜಿಲ್ಲೆಯ ಮಲ್ಲೇನಹಳ್ಳಿ ಸಮೀಪದಲ್ಲಿ ಯುವ ದಂಪತಿ ಕೃಷಿಯಲ್ಲಿ ವಿನೂತನ ಪದ್ಧತಿಯನ್ನು ಅಳವಡಿಸಿಕೊಂಡು ಇತರ ರೈತರಿಗೆ ಮಾದರಿಯಾಗಿದ್ದಾರೆ. ಮೂಲತಃ ಬ್ಯಾಂಕ್ ಉದ್ಯೋಗಿಯಾದ ಲಿಡ್ವಿನ್ ಜೋಯಿಸ್ ಡಿಸೋಜಾ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ವಲಯ ಮೇಲ್ವಿಚಾರಕರಾದ ಫ್ರಾನ್ಸಿಸ್ ಜಾರ್ಜ್ ತಮ್ಮ ನಾಲ್ಕು ಎಕರೆ ಜಮೀನಿನಲ್ಲಿ ವಿಶಿಷ್ಟವಾದ ಬ್ಲ್ಯಾಕ್ ಸೋಲ್ಜರ್ ಲಾರ್ವೆ ಫ್ಲೈ ಹುಳು, ಏಡಿ ಕೃಷಿ, ಮೀನು ಹಾಗೂ ಕೋಳಿ ಸಾಕಾಣಿಕೆಯಲ್ಲಿ ತೊಡಗಿಸಿಕೊಂಡಿದ್ದು ಉತ್ತಮ ಆದಾಯ ಗಳಿಸುತ್ತಿದ್ದಾರೆ. ಲಾರ್ವಾ ಫ್ಲೈ ಹುಳುಗಳು ಹಸಿ ತ್ಯಾಜ್ಯವನ್ನು ತಿಂದು ಗೊಬ್ಬರವಾಗಿ ಪರಿವರ್ತಿಸುವ ಗುಣ ಹೊಂದಿದೆ. ಈ ಹುಳುಗಳನ್ನು ಏಡಿ, ಕೋಳಿ, ಮೀನುಗಳಿಗೆ ಮೇವುಗಳಾಗಿ ಬಳಸಲಾಗುತ್ತಿದೆ.
ಅದು ತುಂಬ ವಾಸನೆ ಮತ್ತೊಂದರ ಕಾಯಿಲೆಗಳಾಗಲಿ ಇನ್ನೊಂದು ಮತ್ತೊಂದು ಎಲ್ಲ ಸ್ಟಾರ್ಟ್ ಆಗ್ಬೋದು.
ದೂರದರ್ಶನದೊಂದಿಗೆ ಲಿಡ್ವಿನ್ ಜೋಯಿಸ್ ಡಿಸೋಜಾ ವಿಶೇಷ ಆಸಕ್ತಿಯಿಂದ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದು, ಲಾರ್ವಾ ಹುಳುಗಳು ಹಸಿ ತ್ಯಾಜ್ಯಗಳನ್ನು ನಿಮಿಷಗಳಲ್ಲಿ ತಿಂದು ಗೊಬ್ಬರವಾಗಿ ಪರಿವರ್ತಿಸುವುದರಿಂದ ಸುತ್ತಮುತ್ತಲಿನ ಪರಿಸರ ಸ್ವಚ್ಛವಾಗಿಟ್ಟುಕೊಳ್ಳಬಹುದು ಎಂದು ತಿಳಿಸಿದರು.
ಬಟ್ ಇದು ಮಾಡೋದ್ರಿಂದ ತುಂಬ ಅನುಕೂಲ ಅನುಕೂಲ ಇದೆ. ಮತ್ತು ತುಂಬ ಸ್ಮೆಲ್ ಇರ್ಬೋದು, ಮತ್ತೊಂದು ಇರ್ಬೋದು, ಎಲ್ಲ ನಿಲ್ತಾ ಇದೆ. ಮತ್ತು ಇವಾಗ ನಾನಿದು ಗೊಬ್ಬರ ಏನು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಗಿಡಗಳಿಗೆ ಹಾಕ್ತಾ ಇದ್ದೀನಿ. ಸೊ ಗಿಡದ್ದು ಮುಂಚೆಗಿಂತ ಇವಾಗ ಕಂಪ್ಯಾರಿಸನ್ ಮಾಡೋಕ್ಕೆ ಬಂದರೆ ಐದು ತಿಂಗಳಿಂದ ಗಿಡ ಗಿಡಗೆ ಸ್ವಲ್ಪ ಡಿಸೀಸಸ್ ಆಗಲಿ ಕಾಯಿಲೆಗಳಾಗಲಿ ಕಡಿಮೆ ಆಗಿದೆ ಮತ್ತು ಚೆನ್ನಾಗಿ ಗ್ರೋತ್ ಇದೆ.
ತೋಟದ ಕೆಲಸ ಇದೆ, ಅದನ್ನೇ ಮಾಡಬೇಕು, ಅದರಲ್ಲೇ ಡೆವಲಪ್ಮೆಂಟ್ ಮಾಡಬೇಕು ಅಂತ ಹೇಳಿ ಅದರಲ್ಲೂ ಸ್ಪೆಷಲಿ ನನ್ನ ನಾದಿನಿ ಅಂತೂ ತುಂಬ ಎಫೆಕ್ಟ್ ಹಾಕಿ ಏನು ಕೆಲಸಕ್ಕೆ ಅಂಜೋದಿಲ್ಲ, ಅವಳು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾಳೆ.
ಸ್ಥಳೀಯರಾದ ಸಗಾಯ್ ದಾಸ್, ಯುವ ಜನತೆ ಬೇರೆಡೆಗೆ ವಲಸೆ ಹೋಗುವ ಬದಲು ಸ್ಥಳೀಯವಾಗಿಯೇ ಕೃಷಿ ಕಾರ್ಯದಲ್ಲಿ ತೊಡಗಿಸಿಕೊಂಡು ಯಶಸ್ವಿಯಾಗಬಹುದು ಎಂಬುದಕ್ಕೆ ಇದು ಸ್ಪಷ್ಟ ನಿದರ್ಶನವಾಗಿದೆ ಎಂದು ಹೇಳಿದರು.
ಹಾಗೆ ಅದರಲ್ಲಿ ಸಕ್ಸಸ್ ಆಗ್ತಾಳೆ ಅನ್ನೋ ವಿಶ್ವಾಸ ಇದೆ. ಎಲ್ಲ ಯುವಕರು ಸಹ ಯಾವುದೋ ಬೆಂಗಳೂರು ಅಥವಾ ಇನ್ಯಾವುದೋ ಮಲ್ಟಿ ನ್ಯಾಷನಲ್ ಕಂಪನಿಗಳಿಗೆ ಅಥವಾ ಬೇರೆ ವಲಸೆ ಹೋಗೋದಕ್ಕಿಂತ ಉತ್ತಮವಾಗಿ ತಮ್ಮ ಸ್ಥಳದಲ್ಲೇ ಇಂಥ ಒಂದು ಕೆಲಸಗಳನ್ನೆಲ್ಲ ಮಾಡ್ಕೊಂಡು ಇಲ್ಲೂ ಸಕ್ಸಸ್ ಆಗ್ಬೋದು. ಎಲ್ಲರೂ ಆಗುತ್ತೆ, ಮನ್ಸು ಮಾಡಿದರೆ ಖಂಡಿತವಾಗ್ಲೂ ತಾವು ಇದರಲ್ಲಿ ಸಕ್ಸಸ್ ಆಗ್ತೀರಿ.
ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಅಷ್ಟು ಫ್ಯಾಟು ಇರೋದ್ರಿಂದ ಇದು ತುಂಬ ಉತ್ತಮ ಫೀಡಾಗೂ ಬಳಸ್ತಾ ಇದ್ದಾರೆ.
ಕೃಷಿ ಇಲಾಖೆ ನಿರ್ದೇಶಕ ವೆಂಕಟೇಶ್ ಚೌಹಾಣ್, ವಿಶಿಷ್ಟ ಹುಳುಗಳ ವೈಜ್ಞಾನಿಕ ಬಳಕೆಯಿಂದ ನಗರಗಳಲ್ಲಿ ಉತ್ಪತ್ತಿಯಾಗುವ ಹಸಿ ತ್ಯಾಜ್ಯದ ನಿರ್ವಹಣೆಗೆ ತುಂಬಾ ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.
ಇವರು ಫಾರ್ಮ್ಗಳನ್ನ ನೋಡಿದಾಗೆ ರ್ಯಾಬ್ಗೆ, ಕೋಳಿಗೆ ಮತ್ತು ಮೀನುಗಳಿಗೆಲ್ಲನೂ ಇದನ್ನು ಫೀಡಾಗಿ ಬಳಸ್ತಾ ಇದ್ದಾರೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಈಗ ಫೀಡ್ನಲ್ಲಿ ಎಷ್ಟೊಂದು ಕಾಸ್ಟ್ ಆಫ್ ಕಲ್ಟಿ ಕಲ್ಟಿವೇಶನ್ ಅದರಿಂದ ಜಾಸ್ತಿ ಆಗ್ತಿದೆ ಅಂತ ಇದನ್ನು ಅವ್ರು ತೀರಾ ಮಿನಿಮೈಸ್ ಮಾಡಿದ್ದಾರೆ. ಇಂಥವ್ರಿಗೆ ಒಂದು ಒಳ್ಳೆ ಪ್ರೋತ್ಸಾಹ ಸಿಕ್ಕರೆ ತುಂಬ ಚೆನ್ನಾಗಾಗುತ್ತೆ. ಸಿಟಿ ವೇಸ್ಟ್ ಮ್ಯಾನೇಜ್ಮೆಂಟ್ನ ಮ್ಯಾನೇಜ್ ಮಾಡೋದಕ್ಕಾಗ್ಬೋದು ಅಥವಾ ಅನಿಮಲ್ ಫೀಡಾಗಿ, ಪೋಲ್ಟ್ರಿ ಫೀಡಾಗಿ ಮತ್ತು ಫಿಶ್ ಫೀಡಾಗಿ ಬಳಸ್ಕೊಳ್ಳೋದಕ್ಕೆ ತುಂಬ ಉತ್ತಮ ಅವಕಾಶ ಇದೆ.